ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 52. ಇಂದಿನ ಸಂಚಿಕೆಯಲ್ಲಿ ಒಮ್ಮೆ ವಿರಾಟ್ಗೆ ವಿಪರೀತ ತಲೆನೋವಾಗಿ CT scan ಮಾಡಿಸಿದಾಗ ಗೊತ್ತಾಗಿದ್ದು ತನ್ನ ಬ್ರೈನ್ನಲ್ಲಿ ಕ್ಲಾಟಿಂಗ್ ಇದೆ ಅಂತ. ಅಷ್ಟೊತ್ತಿಗೆ ಶ್ರೀ ಪೊಲೀಸ್ ಟ್ರೈನಿಂಗ್ ಮುಗಿದಿತ್ತು. ಶ್ರೀ ಆಗಾಗ ಮಕ್ಕಳನ್ನು ನೋಡೋಕೆ ಮಂಗಳೂರಿಗೆ ಬರುವ ವಿಷಯ ವಿರಾಟ್ಗೆ ಗೊತ್ತಾದರೂ ಅವಳ ಮುಂದೆ ತಾನು ಹೋಗೋ ಸಾಹಸನ ಮಾಡಲಿಲ್ಲ. ಶ್ರೀ ಮೇಲಿದ್ದ ನಂಬಿಕೆಯಲ್ಲೇ ತನ್ನ ಟ್ರೀಟ್ಮೆಂಟ್ ಬೇಡ, ಇರುವಷ್ಟು ದಿನ ಮಕ್ಕಳ ಸೇಫ್ಟಿ ಮಾಡಿ, ಅವನು ಇಲ್ಲದಿದ್ದರೂ ವರ್ಧನ್ ಫ್ಯಾಮಿಲಿ ಸೇಫ್ಟಿ ಆಗಿರೋ ಥರ ವಿರಾಟ್ ಎಲ್ಲ ವ್ಯವಸ್ಥೆ ಮಾಡಿಸಿದ್ದ. ಅವನ ಲೈಫ್ನಲ್ಲಿ ಮುಂದೆ ಬರುವ ಸಾವಿಗಾಗಿ ಕಾದು ಕೂತಿದ್ದ. ಬಟ್ ಅನ್ಫಾರ್ಚುನೇಟ್ಲಿ ಶ್ರೀ ಮುಂದೆ ಅದು ಅನಾವರಣವಾಗಿ ಅವನಿಗೆ ಗೊತ್ತಿಲ್ಲದೆ ಡಾಕ್ಟರ್ ಆಪರೇಷನ್ ಮಾಡಿ ಉಳಿಸೋ ಥರ ಮಾಡಿದ್ಲು. ವಿರಾಟ್ಗೆ ಶ್ರೀ ಬಳಿ ಹೇಗೆ ನಮ್ಮ ಮಗು ನಮ್ಮಿಂದ ದೂರ ಆಯಿತು ಅಂತ ಕೇಳುವ ಕುತೂಹಲ ಇದ್ದಿದ್ರಿಂದ ಶ್ರೀ ಬಳಿ ಈ ವಿಷಯದ ಬಗ್ಗೆ ಮಾತಾಡಿದ್ದ. ಬಟ್ ಅದು ಶ್ರೀನ ವಾಪಸ್ ಡಿಪ್ರೆಷನ್ಗೆ ಹೋಗೋ ಥರ ಮಾಡುತ್ತೆ ಅಂತ ಪಾಪ ಅವನಿಗೂ ತಿಳಿದಿರಲಿಲ್ಲ. ತನ್ನಿಂದಾದ ತಪ್ಪನ್ನು ನೆನೆದು, ನೀನು ಕಷ್ಟದಲ್ಲಿ ಇರುವಾಗ ನಾನು ನಿನ್ನ ಜೊತೆಯಾಗಿ ಇರಲಿಲ್ಲ, ನೀನು ನನ್ನ ಮಗು ತಾಯಿಯಾಗುತ್ತಿದ್ರೂ ಗುರುತಿಸಿದ ಕೆಟ್ಟ ವ್ಯಕ್ತಿ ನಾನು ಎಂದವನು ಶ್ರೀ ಕೈ ಹಿಡಿದು ಅವನ ಹಣೆಗೆ ಒತ್ತಿ ಹಿಡಿದು, ಸಾರಿ ಶ್ರೀ, ನನ್ನಂಥವನ ಮದುವೆ ಆಗಿ ಪಡಬಾರ್ದ ಪಾಡು ಪಟ್ಟುಬಿಟ್ಟೆ, ನಾನು ನಿನಗೆ ಲಾಯಕ್ಕಲ್ಲ, ನನ್ನ ಜಾಗದಲ್ಲಿ ಯಾರಾದರೂ ಬೇರೆಯವರಿದ್ದರೆ ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋನು, ಬಹುಶಃ ಆ ಮಗು ಉಳಿತಿತ್ತು ಅನಿಸುತ್ತೆ, ಬಟ್ ನನ್ನ ಮದುವೆ ಆಗಿ ನೀನು ತುಂಬ ತುಂಬ ಕಷ್ಟಪಟ್ಟೆ ಎಂದವನು ತನ್ನ ಕಣ್ಣೀರನ್ನು ಒರೆಸಿ ಅವಳನ್ನೇ ನೋಡುತ್ತಾ, ನಿಜವಾಗ್ಲೂ ಶ್ರೀ, ನೀನಂದರೆ ಮೊದಲಿಂದಾನೂ ಇಷ್ಟಾನೆ, ನೀನು ನನ್ನ ನೋಡುವಾಗ ಏನೋ ಒಂದು ಅದ್ಭುತ ನೋಡಿದಂತೆ ನೋಡಿವೆ, ಅದು ನನಗೆ ತುಂಬ ಇಷ್ಟ. ಮೊದಲ ಬಾರಿಗೆ ನಿನಗೆ ಹೊಡೆದಿದ್ದು ಹಾಸ್ಪಿಟಲ್ನಲ್ಲಿ, ಬಟ್ ನೀನೇ ನನ್ನ ತಂದೆನ ಕಾಪಾಡಿದ್ದು ಎಂದು ತಿಳಿದಾಗ ನಾನು ಇಷ್ಟ ಚಿಕ್ಕ ಚೈಲ್ಡು ಅಷ್ಟು ಸಾಹಸ ಮಾಡಿಲ್ಲ ಎಂದು ಯೋಚಿಸಿದಾದರೂ ನೀನೇ ನನ್ನ ಲೈಫ್ಗೆ ಹೆಂಡತಿಯಾಗಿ ಬರ್ತೀಯ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾವು ಮದುವೆ ಆಗಿದ್ದು ವಯಸ್ಸೇ ಆಗಿತ್ತು ಅನಿಸುತ್ತೆ. ಯಾವ ಹುಡುಗಿನೂ ಟಚ್ ಕೂಡ ಮಾಡದ ನಾನು ನಿನ್ನ ಜೊತೆ ಜಗಳವಾಡುವಾಗಲಾದರೂ ನಿನ್ನ ಕೈ ಹಿಡಿದು ಮುಟ್ಟಿ ಮಾತಾಡ್ಸಿವೆ. ನಿನ್ನ ಮೇಲಿನ ಪ್ರೀತಿನೋ ಇಲ್ಲ ಇನ್ಫ್ಯಾಚುಯೇಷನೋ ಗೊತ್ತಿಲ್ಲ, ಆಗಾಗ ನಿನ್ನ ರೇಗಿಸಿ ಕಾಲ ಎಳಿತಿದ್ದೆ. ಈ ಶೃಂಗಾರ ಹಬ್ಬ ನಮ್ಮಿಬ್ಬರ ಮಧ್ಯೆ ಬರ್ದಿದ್ರೆ ಮೇ ಬಿ ನಾವಿನ್ನೂ ಕ್ಲೋಸ್ ಆಗಿರ್ತಿದ್ದೋ ಅನಿಸುತ್ತೆ. ಸ್ವಲ್ಪ ದಿನ ಕಳೆದ ನಂತರ ನಿನ್ನ ನಾನು ಇಷ್ಟಪಡ್ತಿದ್ದೀನಿ ಅಂತ ಗೊತ್ತಾಗ್ತಿತ್ತು ಅನಿಸುತ್ತೆ. ಎಲ್ಲ ಅವನೊಬ್ಬನಿಂದ ನಮ್ಮ ಲೈಫ್ ಪೂರ್ತಿ ಬೇರೆ ದಿಕ್ಕನ್ನೇ ಪಡೀತು. ಅವನಿಂದ ನನ್ನ ನೆಮ್ಮದಿ ಕಳ್ಕೊಂಡೆ, ನನ್ನ ಮಗುನ ಕಳ್ಕೊಂಡೆ, ಕೊನೆಗೆ ನನ್ನ ಹೆಂಡ್ತಿನೂ ದೂರ ಮಾಡಿಕೊಂಡೆ. ಈಗ ಅವಳಲ್ಲಿ ಏನಂತ ಸಮರ್ಥನೆ ಮಾಡಿ ನನ್ನ ಜೊತೆ ಇರುವಂತ ಕೇಳಿ ಎಂದು ಯೋಚಿಸಿ ಅವಳನ್ನು ನೋಡಿ, ಹೌದು ನಾನು ಅವಳ ಲೈಫ್ನಲ್ಲಿ ಇದ್ದಷ್ಟು ಅವಳಿಗೆ ಅವಳ ಹಳೆ ನೆನಪುಗಳು ಕಾಡ್ತವೆ. ಅಕಸ್ಮಾತು ಅವಳು ಮೊದಲಿನ ಥರ ಡಿಪ್ರೆಷನ್ಗೆ ಹೋದರೆ ನೋ ನೋ, ಹಾಗಾಗಬಾರ್ದು, ನಾನು ನಿನ್ನಿಂದ ದೂರನೇ ಇದ್ಬಿಡ್ತೀನಿ. ಚಿತ್ರಾ ಮೇಡಮ್ ಹೇಳ್ದಂತೆ ನಿನ್ನ ಪ್ರೀತಿಸೋ ಹುಡುಗ ಸಿಕ್ಕರೆ ಮದುವೆ ಆಗು, ಅಲ್ಲಾದರೂ ಖುಷಿಯಾಗಿರು ಶ್ರೀ, ನಾನು ನಿನಗೆ ಅಡ್ಡಿ ಬರಲ್ಲ ಎಂದವನು ಬೆಡ್ನಿಂದ ಕೆಳಕೂತು ಬೆಡ್ ಮೇಲೆ ತಲೆ ಇಟ್ಟು ಅಳ್ತಾನೆ. ಎಷ್ಟೇ ಬಡವಾದರೂ ತನ್ನ ಹೆಂಡತಿಗೆ ಬೇರೆಯವನನ್ನು ಮದುವೆ ಆಗಿ ಸುಖವಾಗಿರುವಂತ ಹೇಳಲ್ಲ. ಬಟ್ ನಾನು ಹೇಳ್ತಿದ್ದೀನಿ, ನಾನು ನಿನಗೆ ತಕ್ಕನಾದವನಲ್ಲ ಕಣೆ. ನನ್ನ ಹಣೆ ಬರಹ ನಾನು ತಂದಿದ್ದು ಇದೆ ಅನ್ಸುತ್ತೆ. ಅದಕ್ಕೆ ನಾನು ಇರೋವರೆಗೂ ಮಕ್ಕಳನ್ನು ನೋಡುತ್ತಾ ಬದುಕ್ತೀನಿ. ನಿನ್ನ ಜೊತೆ ಕಳೆದ ನೆನಪುಗಳೇ ಸಾಕು ನನಗೆ ಎಂದವನು ರೀಸೆಂಟಾಗಿ ಶ್ರೀ ಜೊತೆ ಕಳೆದ ಇನ್ಸಿಡೆಂಟು ನೆನಪು ಮಾಡಿಕೊಂಡವನಿಗೆ ಇನ್ನೂ ದುಃಖ ಜಾಸ್ತಿ ಆಯಿತು. ಜೊತೆಗೆ ಯಾಕೋ ತಲೆನೋವು ಕೂಡ ಜಾಸ್ತಿ ಆಯಿತು. ಹಾಗೆ ಡಾಕ್ಟರ್ ಕೊಟ್ಟ ಮಾತ್ರೆನ ನುಂಗಿ ಎಷ್ಟು ಯೋಚಿಸಿದ್ರೂ ಅಷ್ಟೇ ಶ್ರೀ, ಫೈನಲ್, ನೀನು ಬೇರೆ ಯಾರಾದರೂ ಹುಡುಗನನ್ನು ಮದುವೆ ಆಗಿ ಖುಷಿಯಾಗಿರು ಎಂದು ಚೇರ್ಗೆ ಒರಗಿದವನ ಕಣ್ಣು ನೀರಿನ ಕೊಳದ ಥರ ಒರೆಸಿದಷ್ಟು ತುಂಬಿತ್ತು. ಹಾಗೆ ಯೋಚಿಸುತ್ತಾ ಹಿಂದೆ ಒರಗ್ದ. ಒಮ್ಮೊಮ್ಮೆ ನಮ್ಮ ಮನಸ್ಸು ಯೋಚಿಸುವ ಬುದ್ಧಿನ ಕಿತ್ಕೊಳ್ಳುತ್ತೆ. ಹುಡುಗಾಟದ ವಯಸ್ಸಲ್ಲಿ ಮದುವೆ ಆದ ಇಬ್ಬರು ಪ್ರೀತಿನ ಇಲ್ಲ ಆಕರ್ಷಣನ ಅಂತ ತಿಳ್ಕೊಳ್ಳೋ ಮೊದಲೇ ಶ್ರೀ ಜೊತೆ ಬೆರೆತು ತಂದೆಯಾದ. ಆದರೆ ಆ ಮಗುನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಬೇರೆಯವರ ಮಾತು ಕೇಳಿ ತನ್ನ ಸುಂದರ ಬದುಕನ್ನು ಕಳ್ಕೊಂಡ. ಸೊ ಮದುವೆ ಮಕ್ಕಳು ಯಾವ ಸಮಯದಲ್ಲಿ ಆದರೆ ಚಂದನೋ ಹಾಗೆ ಆದ್ರೇ ಲೈಫ್ನಲ್ಲಿ ಬರುವ ಸಮಸ್ಯೆ ಎದುರಿಸಿ ಬದುಕಿನ ಬಂಧನ ಬಿಗಿಗೊಳಿಸೋಕ್ಕೆ ಸಾಧ್ಯ ಅನ್ನೋದನ್ನು ವಿರಾಟ್ ತುಂಬ ಲೇಟಾಗಿ ತಿಳಿದುಕೊಂಡ. ಹೀಗೆ ರಾತ್ರಿ ಪೂರ್ತಿ ಅವಳ ಜೊತೆನೇ ಇದ್ದವನು ಅರ್ಧ ರಾತ್ರಿನಲ್ಲಿ ನಿದ್ದೆ ಜಾರಿದ್ದ. ಬೆಳಗ್ಗೆ ಕಣ್ಣು ಬಿಟ್ಟ ಶ್ರೀ ಮೊದಲಿನ ಥರ ಆದರೂ ಅವಳಿಗೆ ಇನ್ನೂ ಆ ಮಗುವಿನ ಬಗ್ಗೆ ಯೋಚನೆ ಹೋಗಲಿಲ್ಲ. ಬಟ್ ವಿರಾಟ್ ಮತ್ತೆ ಅದನ್ನು ಕೆದಕುವ ಕೆಲಸ ಮಾಡಲಿಲ್ಲ. ವಿರಾಟ್ ಮತ್ತು ಶ್ರೀ ಇಬ್ಬರು ವಾಪಸ್ ಇಂಡಿಯಾಗೆ ಹೋಗ್ತಾರೆ. ಎಂದಿನಂತೆ ವಿರಾಟ್ ತನ್ನ ಮನೆಗೆ ಹೋದರೆ ಶ್ರೀ ಕೂಡ ತನ್ನ ಮನೆಗೆ ಹೋಗ್ತಾಳೆ. ವಿರಾಟ್ ಮನೆಗೆ ಹೋದಾಗ ಅವನ ತಲೆ ಬೋಡಾಗಿದ್ದನ್ನ ನೋಡಿ ಮನೆಯವರೆಲ್ಲ ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ದ ಎಂದುಕೊಂಡ್ರು. ಈತ ಶ್ರೀಗೆ ಸತ್ಯಜಿತ್ ಮಾತು ಮತ್ತೆ ಮತ್ತೆ ನೆನಪಾಗ್ತಿದ್ದು. ಅವಳ ಲೈಫ್ನಲ್ಲಿ ಏನೆಲ್ಲ ಕಳೆದುಕೊಂಡಿದ್ದಾಳೋ ಅದಕ್ಕೆಲ್ಲ ಕಾರಣ ಆ ಶೃಂಗಾರ್ ಮತ್ತೆ ವಿರಾಟ್ ಎಂದುಕೊಂಡಿದ್ಲು. ಬಟ್ ಇಲ್ಲಿ ಅಸಲ ವಿಷಯ ಬೇರೆಯೇ ಇತ್ತು. ಶ್ರೀ, ನಾನು ಮದುವೆ ಆಗಿ ಆ ಮನೆಗೆ ಹೋಗಿದ್ದು ಇಷ್ಟ ಆಗದವರು ಯಾರಿದ್ದಾರೆ? ಅಷ್ಟಕ್ಕೂ ನನ್ನ ಮೇಲೆ ಯಾವ ನಂಬಿಕೆ ಇಟ್ಟು ಕೇಶವ್ ಸರ್ ವಿರಾಟ್ ಅವರ ಜೊತೆ ನನ್ನ ಮದುವೆ ಮಾಡಿಸಿದ್ರು? ನಾನು ಸ್ಟ್ರಾಂಗ್ ಇದ್ದೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅದರಲ್ಲೂ ನಾನು ರೀಸೆಂಟಾಗಿ ಕೆಲವು ಡಾಕ್ಟರ್ಗಳ ಬಳಿ ಟ್ರೀಟ್ಮೆಂಟ್ ತಗೊಂಡ ಮೇಲೇ ನಾನು ಬದುಕಬೇಕು ಅನಿಸಿದ್ದು ಎಂದು ಯೋಚಿಸುತ್ತಾ ಕೊಡ್ತಾಳೆ. ಅಷ್ಟೊತ್ತಿಗೆ ಸಾವಿತ್ರಮ್ಮ, ಶ್ರೀಮಾ ನಿಮಗೆ ಒಂದು ಕೊರಿಯರ್ ಬಂದಿದೆ ಎಂದು ತಂದು ಕೊಡ್ತಾರೆ. ಶ್ರೀ ಅದನ್ನು ತೆರೆದು ನೋಡಿದ್ಲು. ಅದರಲ್ಲಿ ವಿರಾಟ್ ಟ್ರೀಟ್ಮೆಂಟ್ ತಗೊಂಡಿದ್ದು ಮತ್ತೆ ಅವನು ನಿದ್ದೆ ಇರದೆ ತಾನಾಗೆ ತಂದುಕೊಂಡ ಕಾಯಿಲೆ ಡೀಟೇಲ್ಸ್ ಎಲ್ಲ ಇತ್ತು. ಜೊತೆಗೆ ಶ್ರೀ ಕಾಲೇಜ್ ಮುಂದೆ ವಿರಾಟ್ ಕ್ಯಾಪ್ ಹಾಕಿ ಸಾಮಾನ್ಯರ ಥರ ಟೀ ಶರ್ಟ್ನಲ್ಲಿ ಇರೋದನ್ನು ನೋಡಿ ಶ್ರೀ, ವಿರಾಟ್ ಅವರು ನಾನು ಓದೋ ಕಾಲೇಜ್ ಮುಂದೆ ಇದೇಗೆ ಸಾಧ್ಯ ಎಂದು ಬೇರೆ ಪಿಕ್ಗಳನ್ನು ನೋಡಿದ್ಲು. ಇನ್ನೊಂದರಲ್ಲಿ ಚಿತ್ರ ಅವರ ಜೊತೆ ಇವಳು ಮಾತಾಡುವಾಗ ಅವನು ಮರೆಯಲ್ಲಿ ನಿಂತಿರೋದನ್ನು ನೋಡಿ ಶಾಕ್ನಲ್ಲಿ ಎದ್ದು ನಿಂತಳು. ನಾನು ಚಿತ್ರಮ್ಮನ ಜೊತೆ ಇರೋದು ನೋಡಿದ್ದಾರೆ, ಜೊತೆಗೆ ದೀಕ್ಷಿತ್ ಜೊತೆ ಒಂದೆರಡು ಬಾರಿ ಇದ್ದಾಗ ವಿರಾಟ ಅಲ್ಲೇ ಹಿಂದೆ ಕೂತಿದ್ದವನು ಮುಖದಲ್ಲಿ ಬೇಸರ ಇದೆ, ಜೊತೆಗೆ ಕಣ್ಣಲ್ಲಿ ಜಲ ಸೆದ್ದು ಕಾಣ್ತಿದೆ. ಶ್ರೀ, ಅಂದರೆ ವಿರಾಟ್ ಅವರು ನನ್ನ ಮರ್ತಿಲ್ಲ, ನನ್ನ ಜೊತೆ ಇರೋಕೆ ಅವ್ರಿಗೆ ಇಷ್ಟ ಇದೆಯಾ? ಆದರೆ ಯಾವತ್ತೂ ನನ್ನ ಬಳಿ ಹೇಳಿಲ್ಲ ಎಂದು ಹೀಗೆ ವಿರಾಟ್ ಅವಳಿಗಾಗಿ ಪರಿತಪಿಸುವ ಕೆಲವು ಫೋಟೋ ಸಿಕ್ಕು. ಕೊನೆಯದಾಗಿ ಪ್ರತಿ ವರ್ಷ ಪಾರ್ಸಲ್ ವ್ಯಕ್ತಿ ಕೈಯಲ್ಲಿ ಕೇಕ್ ಕಳಿಸೋ ಫೋಟೋ ನೋಡಿ ಶ್ರೀ ಒಂದು ಕ್ಷಣ ತನ್ನ ಕಣ್ಣನ್ನು ತಾನೇ ನಂಬಕ್ಕಾಗದೆ ಮತ್ತೆ ಮತ್ತೆ ಅದೇ ಫೋಟೋನ ನೋಡಿದ್ಲು. ಅವಳು ಆ ಕೇಕ್ ನೋಡಿ ಕೋಪದಲ್ಲಿ ಡಸ್ಟ್ಬಿನ್ಗೆ ಎಸೆಯೋದು ನೋಡಿ ವಿರಾಟ ಅಲ್ಲೇ ದೂರದಲ್ಲೇ ನಿಂತು ಬೇಸರದಲ್ಲಿ ಮುಖ ಸಣ್ಣ ಮಾಡಿರೋ ಫೋಟೋ ನೋಡಿ ಶ್ರೀ ಕುಸಿದು ಕೂತಾಳೆ. ಇನ್ನು ಕೆಲವು ಫೋಟೋ ಇದ್ದು ಅವೆಲ್ಲ ಶ್ರೀ ಏನೋ ಕೆಲಸ ಮಾಡುವಾಗ ಅವಳನ್ನ ಕಣ್ಣು ಮಿಟಕಿಸ್ದೆ ವಿರಾಟ್ ಮೈ ಮರೆತವನಂತರ ದಿಟ್ಟಿಸಿ ನೋಡುವ ಕೆಲವು ಫೋಟೋನ ನೋಡಿದ ಶ್ರೀ ಕಣ್ಣಿಂದ ನೀರು ಜಾರಿತು. ಒಂದು ಆಡಿಯೋ ಕ್ಯಾಸೆಟ್ ಇರೋದನ್ನು ನೋಡಿದ್ಲು. ಶ್ರೀ ಅದನ್ನು ಪ್ಲೇ ಮಾಡಿ ಇಯರ್ಫೋನ್ನ ತನ್ನ ಕಿವಿಗೆ ಇಟ್ಕೊಂಡ್ಲು. ಅದರಲ್ಲಿ ವಿರಾಟ್ ಧ್ವನಿ ಜೊತೆಗೆ ಶೃಂಗಾರ್ ಧ್ವನಿ ಕೇಳಿ ಒಂದು ಸೆಕೆಂಡ್ ಹುಡುಗಿ ಹುಗುಳ್ ನುಂಗಿದ್ಲು. ವಿರಾಟ್ ಜೋರಾಗಿ ಹರ್ಚುತ್ತಾ, ಅವಳು ನನ್ನ ಹೆಂಡತಿ, ಅವಳ ಮೇಲೆ ಕಣ್ಣಾಕೋದು ಅಲ್ಲದೆ ಅವಳೇ ನಿನ್ನ ಮೈ ಮೇಲೆ ಬಿದ್ದು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ಲೇನೋ? ನನ್ನ ಹೆಂಡ್ತಿನ ಬಲವಂತವಾಗಿ ಮಂಚೆ ಕರಿತಿದ್ಯಾ? ಅವಳಿಗೆ ಹಿಂಸೆ ಮಾಡಿದ್ಯಾ? ಅವಳಿಗೆ ಫಿಸಿಕಲಿ ಟಾರ್ಚರ್ ಮಾಡಿದ ಎಂದು ಏನೋ ಶಬ್ದದ ಜೊತೆಗೆ ಶೃಂಗಾರ್ ನೋವಿನ ಚೀರಾಟ ಕೇಳಿತು. ಶ್ರೀ ಕಣ್ಣಿಂದ ನೀರು ಹರಿತಿತ್ತು. ವಿರಾಟ್, ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ಲಾ ಎಂದು ಜೋರಾಗಿ ಹೊಡೆದ. ಆ ನೋವಲ್ಲೂ ಶೃಂಗಾರ್, ನಿಜ ಕಣೋ, ಅವಳು ಪ್ರೆಗ್ನೆಂಟ್ ಆಗಿದ್ಲು, ಆ ರಿಪೋರ್ಟ್ ಸುಳ್ಳಲ್ಲ ಎಂದ. ವಿರಾಟ್ ಮತ್ತೆ ಅವನ ಮುಖಕ್ಕೆ ಪಂಚ್ ಮಾಡ್ತಾ, ಸುಳ್ಳು ಸುಳ್ಳು, ಎಷ್ಟೋ ಸುಳ್ಳು ಹೇಳ್ತೀಯ ಎಂದು ಜೋರಾಗಿ ಹೊಡೆದು, ಯಾರ್ದೋ ರಿಪೋರ್ಟ್ ತಂದು ನನ್ನ ಹೆಂಡ್ತಿನ ದೂರ ಮಾಡಿದ್ಯಲ್ಲೋ, ನಿನ್ನ ಎಷ್ಟು ನಂಬಿದ್ನೋ, ಎಲ್ಲನೂ ಹಾಳು ಮಾಡಿದೆ. ಆ ಹುಡುಗಿ ಏನು ತಪ್ಪು ಮಾಡಿದ್ಲು? ನಿನ್ನ ಮಾತು ನಂಬಿ ಆ ಹುಡುಗಿನ ನಾನು ಎಷ್ಟೆಲ್ಲ ಬೈದಿದ್ದೀನಿ ಗೊತ್ತೇನೋ ನಿನಗೆ? ಅವಳಿಗೆ ಎಷ್ಟು ಚುಚ್ಚು ಮಾತಾಡಿದ್ದೀನಿ ಗೊತ್ತೇನೋ ಎಂದು ಕಿರ್ಚುತ್ತಾ, ನೀನು ನಿನ್ನೊಬ್ಬ ನನ್ನ ಹೆಂಡತಿ ಮಧ್ಯೆ ಬರಲಿಲ್ಲ ಅಂದಿದ್ರೆ ನಾವಿಬ್ರು ಈಗ ಚೆನ್ನಾಗಿ ಇರ್ತಿದ್ದು ಎಂದ. ಶೃಂಗಾರ್, ನಿನಗೆ ಶ್ರೀ ಹೇಗೂ ಇಷ್ಟ ಇರಲಿಲ್ಲ ಅಲ್ವಾ ಎಂದ ವ್ಯಂಗ್ಯವಾಗಿ ನಗುತ್ತಾ. ವಿರಾಟ್, ಯಾವನ ಹೇಳಿದಾಗಂತ? ಅವಳಂದ್ರೆ ನನಗೆ ಇಷ್ಟಾನೇ. ನಿನಗೆ ಗೊತ್ತಾ, ಅವಳು ನನಗಾಗಿ ಕಾಯೋದಿಷ್ಟ, ನನ್ನ ಕಿರುಗಣಲ್ಲಿ ನೋಡೋದು ತುಂಬ ಇಷ್ಟ. ಅವಳು ಈಗಿನ ಹುಡುಗಿ ಥರ ಅಪ್ಡೇಟ್ ಆಗಿಲ್ದಿದ್ರು ಅವಳು ತುಂಬ ಚೆನ್ನಾಗಿದ್ದಾಳೆ. ಅವಳಿನ್ನೂ ಚಿಕ್ಕವಳು, ಮುಂದೆ ಅವಳನ್ನು ಒಳ್ಳೆ ಕಾಲೇಜ್ಗೆ ಕಳಿಸಿದ್ರೆ ಅವಳೇ ನಮ್ಮ ಲೆವೆಲ್ಗೆ ಕಲಿತಾಳೆ ಎಂದುಕೊಂಡು ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ನೀನು ಬಂದು ಎಲ್ಲನೂ ಹಾಳು ಮಾಡಿದೆ ಎಂದು ಜೋರಾಗಿ ಹೊಡೆದ. ಶೃಂಗಾರ್ ಥೂ ಎಂದು ಬ್ಲೆಡ್ನ ಹೋಗಿದ್ದು, ನನಗೆ ಅವಳನ್ನು ಬಿಟ್ಕೊಟ್ಬಿಡು, ನೀನು ಬೇರೆ ಯಾರನ್ನಾದರೂ ಮದುವೆ ಆಗು ಎಂದ. ವಿರಾಟ್ ಏ ಎಂದು ಕಿರ್ಚಿ, ಅವಳ ಬಗ್ಗೆ ಮಾತಾಡೋದಿರಲಿ, ಕಲ್ಪನೆ ಕೂಡ ಮಾಡಬೇಡ. ಅವಳು ಈ ವಿರಾಟ್ ವರ್ಧನ್ ಹೆಂಡತಿ, ಪಾರ್ಟ್ ಆಫ್ my life. ಈ ವಿರಾಟ್ ಸ್ನೇಹಕ್ಕೆ ನಿಂತ್ರೆ ಕೈ ಚಾಚ್ತಾನೆ, ಅದೇ ದುಶ್ಮನ್ಗೆ ನಿಂತ್ರೆ ಅವನ ನಾಶ ಮಾಡೋವರೆಗೂ ಬೆನ್ನಾಡ್ತಾನೆ. ನಿನಗೆ ಗೊತ್ತು ನನ್ನ ಬಗ್ಗೆ, ನಾನು ಜಾಲಿಯಾಗಿ ಇರ್ಬೋದು, ಆದರೆ ನನಗೆ ಬೆನ್ನಿಗೆ ಚೂರಿ ಹಾಕೋರನ್ನ ಕಂಡ್ರೆ ಅವರ ಸೋಲಿನ ಮೇಲೆ ನನ್ನ ಗೆಲುವನ್ನು ಕಟ್ಕೋತೀನಿ ಅನ್ನೋದು ಮರ್ತಿಯ ಗೆಳೆಯ ಎಂದು ವ್ಯಂಗ್ಯವಾಗಿ ನಕ್ಕ. ವಿರಾಟ್ ಮತ್ತೆ ಶೃಂಗಾರ್ ನಡುವಿನ ಶ್ರೀ ಬಗೆಗಿನ ಮಾತುಗಳು ಈಗ ಶ್ರೀ ಕೈ ಸೇರಿದೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.